ಏನು ಸೆಂಟ್ರಲ್ದವ್ರು ತೊಗೊಂಡಿದ್ದಾರೆ, ಎಲ್ಲ ಒಳ್ಳೆಯ ಡಿಸಿಷನ್ ತೊಗೊಂಡಿದ್ದಾರೆ. ಅದಕ್ಕೆ ನಮ್ಮದು ಫುಲ್ ಸಪೋರ್ಟ್ ಇದೆ ಅಂತ ಹೇಳಿದ್ದೀವಿ ನಾವು. ಬೈಲಾ ಅಮೆಂಡ್ಮೆಂಟು ಮಾಡಿದ್ದಾರೆ, ಹಿಂದಿನ ಲೆಕ್ಕಪತ್ರನೂ ಕರೆಕ್ಟ್ ತೋರಿಸಿದ್ದಾರೆ. ಅವ್ರೇನು ಮಾಡ್ತಾ ಇದ್ದಾರೆ, ಒಳ್ಳೇದು ಮಾಡ್ತಾ ಇದ್ದಾರೆ. ಈಗ ಆರಿಸಿ ಬಂದಿದ್ದಾರೆ. ಅವ್ರದ್ದೆಲ್ಲ ಆ್ಯಟಿಟ್ಯೂಡ್ ನೋಡಿದರೆ ಒಳ್ಳೆ ಕೆಲಸಗಾರಿದ್ದಾರೆ, ಎಲ್ಲರೂ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಸೊ ನಮ್ಮ ಬಿಜಾಪುರ ವೃತ್ತದಿಂದ ಅವ್ರಿಗೆ ಫುಲ್ ಸಹಕಾರ ಕೊಡ್ತೀವಿ ಅಂತ ಹೇಳ್ತಿದ್ದೀವಿ. ಆನಂತರ ನಮ್ಮ ಮುಂದೆ ಮುಂದಾದರೂ ಅದನ್ನು ಈಗ ಜಸ್ಟ್ ಹೇಳಿದವ್ರಿಗೆ, ನಮ್ಮ ಇವರಿಗೆ, ನಿಮಗೆ ನಮ್ಮದು ಫುಲ್ ಸಪೋರ್ಟ್ ಅದ, ಯಾವಾಗಲೂ ನೀವು ಮುಂದುವರೀರಿ ಅಂತ ಹೇಳಿದೆವು ನಾವು.
ವೈದ್ಯಕೀಯ ಸೌಲಭ್ಯಗಳು ಸಿಗ್ತಾ ಇಲ್ಲ ಅಂತ ಸದಸ್ಯರು ಹೇಳಿದ್ದಾರೆ.
ವೈದ್ಯಕೀಯ ಸೌಲಭ್ಯ ಇವ್ರ ಕೈಯಲ್ಲಿ ಯಾರ ಕೈಯಲ್ಲಿ ಇಲ್ಲ, ಇದು ಸರ್ಕಾರ ಮಟ್ಟದಲ್ಲಿ ಆಗಬೇಕು. ವೈದ್ಯಕೀಯ ಸಮಸ್ಯೆ ಸರ್ಕಾರ ಮಟ್ಟದಲ್ಲಿ ಅವ್ರದ್ದು ನಡೆದಿದೆ. ಅವ್ರದ್ದೇನು ಒಂದು ವೇಳೆ ರಿಟೈರ್ಮೆಂಟ್ ಪಿಂಚಣಿದಾರರಿಗೆ ಅವರು ಸ್ಯಾಂಕ್ಷನ್ ಮಾಡಿದರೆ ನಮಗೂ ಕೂಡ ಅದನ್ನೇ ಎಕ್ಸ್ಟೆಂಡ್ ಮಾಡ್ತೀನಿ ಅಂತ ಒಪ್ಕೊಂಡಿದ್ದಾರೆ ಅವರು. ಅವರು ಸರ್ಕಾರ ಮಟ್ಟದಲ್ಲಿ ಆಗಬೇಕದು, ಇವ್ರ ಕೈಯಲ್ಲಿ ಏನಿಲ್ಲ.
ತಮ್ಮ ಹೆಸರು ಹೇಳಿ ಸರ್.
ಪ್ರದೀಪ್ ರಾಠೋಡ್, ಬಿಜಾಪುರ್.
ಎಲ್ಲಿಂದ ಬಂದಿದ್ದೀರಾ? ಯಾವುದು K P T C ಅಲ್ಲ sir? K P T C ಅಲ್ಲ, ESCOM ESCOM Hubli Dharwad.
HESCOM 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 Hubli.
ತೀರ್ಮಾನ ತಗೊಂಡ್ರಿ.
ಇವತ್ತು ನಾವು ಎರಡು ಅಥವಾ ಮೂರು ವರ್ಷದಿಂದ ನಮ್ಗೆ ಗೌರ್ಮೆಂಟು ಅಡ್ಜಸ್ಟ್ಮೆಂಟ್ ಹೋಗಿತ್ತು. ಗೌರ್ಮೆಂಟು ಸಹಕಾರ ಸಂಘದ ಕಚೇರಿಗೆ ಏನಂದರೆ ಆ ಆಫೀಸ್ ಇದಾಗಿತ್ತು, ಸೂಪರ್ ಶೀಡ್ ಆಗಿತ್ತು. ಆ ಸೂಪರ್ ಶೀಡ್ ಆಗಿದ್ದರಿಂದ ಲಾಸ್ಟ್ ಟೈಮು ನವಂಬರ್ ಇಪ್ಪತ್ತ್ನಾಲ್ಕರಲ್ಲಿ ಎಲೆಕ್ಷನ್ ಮಾಡಿ ನಾವು ಏನಪ್ಪ ಅಂದರೆ ನಮ್ಮ ಕರ್ನಾಟಕ ವಿದ್ಯುತ್ ಶಕ್ತಿ ಮಂಡಳಿ ಪಿಂಚಣಿದಾರರ ಸಂಘನ ಮತ್ತೆ ನಾವೇ ಎಲೆಕ್ಷನ್ ಮಾಡಿ ನಮ್ಮ ಕುಮಾರಸ್ವಾಮಿಯವರ ಒಂದು ಅಧ್ಯಕ್ಷತೆಯಲ್ಲಿ ಈ ಒಂದು ರೀಕಾನ್ಸ್ಟಿಟ್ಯೂಟ್ ಮಾಡಿದ್ದೀವಿ ಹೊಸ ಏನಪ್ಪ ಬಾಡಿನ. ಈ ಬಾಡಿ ಏನಂದರೆ ಈಗ ಅತ್ಯುನ್ನತವಾದ ಕೆಲಸ ನಿರ್ವಹಿಸ್ತಾ ಇದೆ. ಈ ಇವತ್ತಿನ ಈ ಒಂದು ಸಭೆಯಲ್ಲಿ, ವಾರ್ಷಿಕ ಮಹಾಸಭೆಯಲ್ಲಿ ಹಿಂದಿನ ಎರಡು ಮೂರು ವರ್ಷದ ಅಕೌಂಟ್ಸನ್ನು ಎಲ್ಲ ಡೀಟೇಲ್ಸ್ ಆಗಿ ಕೊಟ್ಟಿದ್ದಾರೆ. ಮತ್ತು ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದರ ಏನು ಅಕೌಂಟ್ಸ್ ಇದೆ ಎಲ್ಲ ಡೀಟೇಲ್ಸ್ ಆಗಿ ವರದಿ ಒಪ್ಪಿಸಿದ್ದಾರೆ. ಆಮೇಲೆ ನಾ ಇದರಲ್ಲಿ ನಾಲ್ಕು ವರ್ಷದ ಅವಧಿಯಲ್ಲಿ ಮುಂದಿನ ದಿನಗಳಲ್ಲಿ ಕೂಡ ಪ್ರತಿ ವರ್ಷ ಕೂಡ ಆ ಸಹಕಾರ ಸಂಘದ ಆದೇಶದ ಪ್ರಕಾರ ನಾವು ಪ್ರತಿ ವರ್ಷವೂ ಜನರಲ್ ಬಾಡಿ ಮಾಡಿ ನಾವೇನಾದ ವಾರ್ಷಿಕ ಈ ವರದಿಯನ್ನು ಒಪ್ಪಿಸ್ತೀವಿ ಅಂತೇಳಿ ವರದಿ ಕೊಟ್ಟಿದ್ದಾರೆ. ಈಗಿನ ಈ ಒಂದು ಏನು ಸಂಘ ಇದೆ ಒಳ್ಳೆಯ ಕೆಲಸ. ಯಾಕಂದರೆ ಪಿಂಚಣಿದಾರರ ಸಂಘ ಸುಮಾರು ಇಪ್ಪತ್ತೇಳು ಸಾವಿರ ಜನ ಪಿಂಚಣಿದಾರರ ಸಂಘ ಇದೆ. ಇನ್ನೂ ಒಂದು ಹತ್ತರಿಂದ ಹದಿನೈದು ಸಾವಿರ ಜನ ಪಿಂಚಣಿದಾರರು ಇನ್ನೂ ಸಂಘ ಸದಸ್ಯತ್ವ ಹೊಂದಬೇಕು. ಮುಂದಿನ ದಿನಗಳಲ್ಲಿ ಟೋಟಲ್ ಮೂವತ್ತೈದರಿಂದ ನಲವತ್ತು ಸಾವಿರ ಏನು ಪಿಂಚಣಿದಾರರು ಇರ್ತಂಥ ಈ ಒಂದು ಮಹಾಸಂಘ ಮುಂದಿನ ದಿನಗಳಲ್ಲಿ ಇನ್ನೂ ಅತ್ಯುನ್ನತವಾದ ಸೇವೆಯನ್ನು ಸಲ್ಲಿಸಲಿಕ್ಕೆ ಇವತ್ತೆಲ್ಲ ಏನಪ್ಪ ಅಂದರೆ ಎಲ್ಲ ಕನಿಷ್ಠ ಮೂರರಿಂದ ನಾಲ್ಕು ಸಾವಿರ ಜನ ಈ ಒಂದು ಸಭೆಯಲ್ಲಿ ಭಾಗವಹಿಸಿ ಈ ಸಭೆಯನ್ನು ಯಶಸ್ವಿಗೊಳಿಸಿದ್ದಾರೆ. ನನ್ನ ಹೆಸರು ಬಸವರಾಜ್ ಅಂತೇಳಿ ರಾಯಚೂರಿಂದ ಬಂದಿದ್ದೀನಿ. ನಾನು ಒಬ್ಬ ಪಿಂಚಣಿದಾರ ಸಂಘದ ಪದಾಧಿಕಾರಿ. ನಮ್ಮೆಲ್ಲ ಆತ್ಮೀಯ ಮಿತ್ರರು, ನಮ್ಮ ಸಂಘದ ಎಲ್ಲ ಸರ್ವ ಸದಸ್ಯರು.
ಹೇಳಿ ಸರ್, ಒಂದು ನಿಮಿಷ ಹೇಳಿ ಸರ್.
ಅಬ್ದುಲ್ಲಾ.
ಹೇಳಿ ಸರ್, ಹಂಗೆ ಹೇಳಿ.
ನಮ್ಗೆ ಇಲ್ಲಿ ಒಂದು ಮೂವತ್ತೊಂಬತ್ತು ಸಾವಿರ ಜನ ನಮ್ಮ ರಾಜ್ಯದಾದ್ಯಂತ ನಾವು ಕರ್ನಾಟಕ ವಿದ್ಯುತ್ ಪ್ರಸಾರ ಮಂಡಳಿ ಇದರ ಸದ ಪಿಂಚಣಿದಾರರ ಸಂಘದ ಸದಸ್ಯರಿದ್ದೀವಿ.
ಪಿಂಚಣಿದಾರ ಸಂಘ.
ಕುಟುಂಬ ಪಿಂಚಣಿದಾರರ ಸಂಘದ ಸದಸ್ಯರು ಕೂಡ ಇದ್ದೀವಿ. ಇಲ್ಲಿ ನಮ್ಮ ಇಲ್ಲಿವರೆಗೆ ಸರ್ಕಾರ ಏನಂದರೆ ನಮ್ಗೆ ಪೆನ್ಷನ್ ಕೊಡ್ತಾ ಇತ್ತು. ಇವಾಗ ಅಲ್ಲಿ ನಮ್ಮ ಸಂಘದ ಈ ಕೆಲವು ತಿಂಗಳ ಹಿಂದೆ ನಮ್ಗೆ ಅದು ಇದಾಗಲಿಲ್ಲ ಅನೇಕ ಕಾರಣಾಂತರದಿಂದ. ಈಗ ನಮ್ಗೆ ಇನ್ನೂ ಸರ್ಕಾರದಿಂದ ಬರಬೇಕಾದಂಥ ಮೊತ್ತ ಇದೆ, ನಾಲ್ಕು ಸಾವಿರ ಆರುನೂರ ಐವತ್ತೊಂಬತ್ತು ಕೋಟಿ ರೂಪಾಯಿ ನಮ್ಮ ಒಂದು ಟ್ರಸ್ಟ್ ಪೆನ್ಷನ್ ಟ್ರಸ್ಟಿಗೆ ಬರಬೇಕು. ಅದ್ರ ಬಗ್ಗೆ ನಮ್ಮ ಸಂಘದ ಅಧ್ಯಕ್ಷರ ಬಳಿ ನಾವು ಮನವಿ ಮಾಡ್ಕೊಂಡಿದ್ದೀವಿ. ಅದು ಬಂದರೆ ಈ ಎಲ್ಲವಷ್ಟು ಉದ್ ಒಂದು ಏಜ್ ಆದಂಥ ಮನ್ ಜನರೇ ಇರೋದು ಪಿಂಚಣಿದಾರರು ಇಲ್ಲಿ. ಒಂದು ಮುಂದೆ ನಮ್ಮ ಒಳ್ಳೆಯ ಒಂದು ಭವಿಷ್ಯಕ್ಕೆ ಒಳ್ಳೆಯದಾಗುತ್ತೆ ನಮ್ಗೆ ಅನ್ನೋ ಒಂದು ದೃಷ್ಟಿಯಿಂದ. ಯಾಕಂದ್ರೆ ಒಂದು ಹೆದರಿಕೆ ಇತ್ತು ಎಲ್ಲ ಪಿಂಚಣಿದಾರರಲ್ಲಿ, ಯಾವಾಗ ನಮ್ಮ ಸರ್ಕಾರ ಇದು ನಿಲ್ಲಿಸುತ್ತೋ ಏನೋ ಅಂತ ಅನ್ನೋದು. ಆ ಒಂದು ನಿಟ್ಟಿನಲ್ಲಿ ಇವತ್ತು ನಾವೆಲ್ಲ ಸೇರಿ ಸಭೆ ಸೇರಿದ್ದೀವಿ. ಅಲ್ಲದೆ ಮುಂದೆ ಅಧ್ಯಕ್ಷರು ಇದ್ರ ಬಗ್ಗೆ ನಾವು ಈ ಅಧ್ಯಕ್ಷರು ಇದರ ಬಗ್ಗೆ ನಾವು ಸರ್ಕಾರದ ಜೊತೆಗೆ ಮಾತಾಡಿಕೊಂಡು ಈ ನಿಟ್ಟಿನಲ್ಲಿ ಇನ್ನೂ ನಮ್ಗೆ ಬರಬೇಕಾದಂಥ ಟ್ರಸ್ಟಿಗೆ ಏನು ಬರಬೇಕಾದಂಥ ಹಣ ಅದು ಬಂದರೆ ಎಲ್ಲರಿಗೂ ಒಂದು ಅನುಕೂಲ ಆಗುತ್ತೆ, ನಮ್ಮ ಪಿಂಚಣಿದಾರರಿಗೆ ಅನುಕೂಲ ಆಗುತ್ತೆ ಅಂತ ನಾವು ಮನವಿ ಮಾಡಿಕೊಂಡ ನಮ್ಮ ಪಿಂಚಣಿದಾರ ಅದ್ರ ಬಗ್ಗೆ ಏನಪ್ಪ ಉಪಯೋಗ ಕೊಟ್ಟಿದ್ದಾರೆ.
ಅಧ್ಯಕ್ಷರು ಏನು ಹೇಳಿದ್ರು ಸರ್? ಅಧ್ಯಕ್ಷರು ಏನು ನಿಮ್ಮ ಮನವಿ ಸ್ಪಂದಿಸಿದ್ದಾರೆ?
ಈಗ ಪೆನ್ಷನ್ ಯಾವುದೇ ಪ್ರಾಬ್ಲಮ್ ಇಲ್ಲ.
ಇಲ್ಲಿವರೆಗೂ ಪೆನ್ಷನ್ದು ಯಾವುದೂ ಪ್ರಾಬ್ಲಮ್ ಆಗಿಲ್ಲ, ಸಂಘ ಚೆನ್ನಾಗಿ ನಡ್ಕೊಂಡು ಹೋಗಿದೆ. ಇಲ್ಲಿವರೆಗೂ ಅಷ್ಟು ಇದಿಲ್ಲ, ಇದ್ರ ಆ್ಯಕ್ಟಿವ್ ಆಗಿ ಇರಲಿಲ್ಲ. ಈಗ ಎಲ್ಲರೂ ಸೇರಿಬಿಟ್ಟು ಇದನ್ನು ಪಿಂಚಣಿದಾರದು, ಯಾಕಂದ್ರೆ ರಾಜ್ಯದಾದ್ಯಂತ ಬಹಳಷ್ಟು ಜನ ಇವತ್ತು ಇನ್ನೂ ಅಶಕ್ತರಿದ್ದಾರೆ, ಬರೋಕ್ಕಾಗಂಗಿಲ್ಲ ಅಂಥವ್ರು ಎಲ್ಲರಿಗೂ ಸೇರಿಬಿಟ್ಟು ಏನಪ್ಪ ಇವತ್ತು ಒಂದು ಸಂಘದ ಏನಪ್ಪ ಒಂದು ಕಾರ್ಯಕ್ರಮ ಮಾಡಿದ್ದೀವಿ. ಭಾಳ ಚೆನ್ನಾಗಿದೆ, ಯಶ ಯಶಸ್ವಿಯಾಗಿದೆ.
ತಮ್ಮ ಹೆಸರು ಹೇಳಿ
ನನ್ನ ಹೆಸರು ಅಬ್ದುಲ್ ಸಾಹೇಬ್ ಅಂತ, ರಾಯಚೂರು.
ಸರ್. ಮಾತಾಡ್ತಾರೆ ಸರ್. ಸರ್ ಹಾಗೆ ಗ್ರೂಪ್ ಸರ್, ಸ್ವಲ್ಪ ಸರ್ ಸ್ವಲ್ಪ ಜಾಗ ಬಿಡಿ ಸರ್.
ನೌಕರದೊಂದು ನಮ್ಮ ಮೀಟಿಂಗ್ ಕರೆದಿದ್ರು. ನೌಕರರ ಕುಂದುಕೊರತೆ ಏನೈತಿ ಅದನ್ನು ವಿಚಾರಣೆ ಮಾಡೋಕೆ ಎಲ್ಲರೂ ಆಲ್ ಸ್ಟೇಟ್ ಲೆವೆಲ್ ಎಲ್ಲ ಜನ ನಾವು ಬಂದಿದ್ದೇವೆ. ಅಗದಿ ಒಳ್ಳೆ ರೀತಿಯಿಂದ ಫಂಕ್ಷನ್ ಮಾಡಿರು, ಊಟ ಮಾಡಿರು. ಅಗದಿ ನಾವು ಖುಷಿಯಿಂದ ಅವ್ರ ತೀರ್ಮಾನ ಎಲ್ಲ ಬೇಡಿಕೆಗಳನ್ನೆಲ್ಲ ಅವ್ರು ಕೇಳಿದಾರೆ, ಮುಂದೆ ಅವನ್ನೆಲ್ಲ ನಾವು ಮಾಡಿಕೊಡ್ತೇವೆ ಅಂತ ಹೇಳಿದಾರೆ ಅಧ್ಯಕ್ಷರು.
ತೀರ್ಮಾನ ಏನ್ ತಗೊಂಡ್ರಿ ಸರ್ ಸಭೆನಲ್ಲಿ? ತೀರ್ಮಾನ ಏನ್ ಏನ್ ತೀರ್ಮಾನ ತಗೊಂಡ್ರು? ನಿಮ್ಮದು ಪ್ರಮುಖವಾದ ಬೇಡಿಕೆ ಏನಿದೆ?
ನಮ್ಮ ಬೇಡಿಕೆ ಅದ ಪೆ ಪೆನ್ಷನ್ದಲ್ಲಿ ನಮ್ಗೆ ಇದನ್ನು ಮೆಡಿಕಲ್ ಮೆಡಿಕಲ್ ಹೆಲ್ತ್ ಬಗ್ಗೆ ಸ್ವಲ್ಪ ನಮಗೆ ಅನೌನ್ಸ್ ಅಲೌನ್ಸ್ ಕೊಡ್ರಿ ಅಂಥೇಳಿ ನಮ್ಮ ಬೇಡಿಕೆ ಐತ್ರಿ. ಮಾಡಿಕೊಡ್ತೇವೆ ಮಾಡಿಕೊಡ್ತೇವೆ ಅಂದಾರೆ.
ಅದಕ್ಕೆ ಅಧ್ಯಕ್ಷರು ಏನಂದ್ರು ಸರ್? ಅಂದ್ರೆ ಎಲ್ಲ ಬೇಡಿಕೆ ಈಡೇರಿಸ್ತೀನಿ ಅಂತ ಹೇಳಿದ್ದಾರೆ.
ಹಾಂ, ಹೇಳಿದಾರೆ ಹೇಳಿದಾರೆ ಎಲ್ಲ ಮಾಡ್ತೇವೆ ಅಂದಾರೆ.
ಓಕೆ ಸರ್, ಪ್ರಮುಖವಾಗಿ ವೈದ್ಯಕೀಯ ಸಮಸ್ಯೆ ಬರುತ್ತೆ, ವೈದ್ಯಕೀಯ ಸೌಲಭ್ಯ ಕೊಡಬೇಕು.
ವೈದ್ಯಕೀಯ ಸಮಸ್ಯೆ ಎಲ್ಲರಿಗೂ ರಿಟೈರ್ಡ್ ಆದ ಜನ ಅಂದರೆ ವೈದ್ಯಕೀಯ ಸಮಸ್ಯೆ ಜಾಸ್ತಿ ಇರ್ತೈತೆ ರೀ. ಅದಕ್ಕೆ ಅದನ್ನು ಮೇನ್ ಮಾಡ್ರಿ ಅಂತೇಳಿ ನಾವು ಗಂಟು ಬಿದ್ದೇವೆ ರೀ.
ತಮ್ಮ ಹೆಸರು ಹೇಳಿ ಸರ್. ತಮ್ಮ ಹೆಸರು ಹೇಳಿ ಹೇಳಿ ಹೇಳಿ.
ನನ್ನ ಹೆಸರು ನನ್ನ ಹೆಸರು ಬಾಬು ಚಿಕ್ಕಬಾಗೇವಾಡಿ ಅಂತೇಳಿ ಬೆಳಗಾವದಿಂದ ಬಂದವರು.
ಎಲ್ಲಿ? ಬೆಳಗಾವಿಯಿಂದ.
ಬೆಳಗಾವಿ ನಾವು ಬೆಳಗಾವದಿಂದ ಒಂದು ಹತ್ತಿಪ್ಪತ್ತು ಜನರ ಇರ್ಬೇಕು ರೀ.
ಎಷ್ಟು ಜನ ಬಂದಿದ್ದೀರಾ ಸರ್? ನಿಮ್ದು ಯಾವ ಡಿಪಾರ್ಟ್ಮೆಂಟ್ ಬರುತ್ತೆ?
ಅವ್ರು ನಾವು ಇದೇ ಡಿಪಾರ್ಟ್ಮೆಂಟ್ದವ್ರು ರೀ, ಹೆಸ್ಕಾಮ್.
ಬೆಸ್ಕಾಮ?
ಹಾಂ, ಹೆಸ್ ಹೆಸ್ಕಾಮ್ ಹೆಸ್ಕಾಮ್ ರೀ, ಹುಬ್ಳಿ ಹುಬ್ಳಿ ಕಂಪ್ನಿ ಹುಬ್ಳಿ ಕಂಪ್ನಿ.
ಹುಬ್ಳಿ ಹುಬ್ಳಿ ಹುಬ್ಳಿ
ಹಾಂ, Okay, thank you.
ಓಕೆ ಸರ್, ಸೂಪರ್. ನೀವೇನ ಮಾತಾಡ್ತೀರಾ sir?
ಏನು ಮಾತಾಡೋದಿದೆ ಈಗ ಹೇಳಿದ್ರಲ್ಲ ಎಲ್ಲ.
ನಾನು ರಿಟೈರ್ಡ್ ಆಗಿ ಇಪ್ಪತ್ತು ವರ್ಷ ಆಗಿದೆ. ಈ ಸಂಘದಲ್ಲಿ ಯೂನಿಯನ್ನಲ್ಲಿದ್ದು ಮತ್ತು ಪೆನ್ಷನರ್ಸ್ ಅಸೋಸಿಯೇಷನಲ್ಲೆಲ್ಲ ಕೆಲಸ ಮಾಡ್ತಿದ್ದೀನಿ. ನಮ್ಮ ಪೆನ್ಷನರ್ಸ್ ಅಸೋಸಿಯೇಷನ್ ತುಂಬ ಚೆನ್ನಾಗಿ ನಡೀತು. ಮಧ್ಯ ಒಂಚೂರು ಇದಾಗಿ ಎಡವಟ್ಟಾಗಿತ್ತು. ಆಮೇಲೆ ಅಡ್ಮಿನಿಸ್ಟ್ರೇಟರ್ನ ಹಾಕಿದರು. ಅದೇ ನಮ್ಮ ಬಿ ಪಿ ಕುಮಾರಸ್ವಾಮಿ ಕಮಿಟಿಯವರೆಲ್ಲ ತೊಗೊಂಡ್ರು, ಎಲ್ಲ ಮಾಡಿವು. ಅವರು ಚೆನ್ನಾಗಿ ನಡೆಸಿದ್ದಾರೆ. ನಡೆಸಿದ್ದಕ್ಕೆ ಇವತ್ತಿಂದೇ ಕಾರಣ.
ಇವತ್ತು ಏನು ತೀರ್ಮಾನ ತಗೊಂಡ್ರಿ ನೀವು?
ಎಲ್ಲ ಏನೇನು ಬರುತ್ತೆ ಅವೆಲ್ಲ ಸುಮಾರು ಜನ ಅವ್ರವ್ರ ಇದು ವೈಯಕ್ತಿಕ ಗ್ರೀವೆನ್ಸು ಇದೆ, ನಮಗೆ ಬೇಕಾದ್ದು ಇದೆ, ಎಲ್ಲ ಇದೆ. ಪ್ರತಿ ಈ ಕಮಿಟಿ ಏನಿದೆ ಅದು ತುಂಬ ಚೆನ್ನಾಗಿ ನಡೆಸುತ್ತೆ ಎಲ್ಲ. ನಮ್ಮದು ಜಾಸ್ತಿ ಗ್ರೀವೆನ್ಸ್ ಇರಲ್ಲ, ಯಾಕೆಂದರೆ ಪೆನ್ಷನರ್ಸ್ದು ರೆಗ್ಯುಲರ್ ಇದ್ದಷ್ಟು ಇರಲ್ಲ. ನಮ್ಮದು pay revision L D A usually, ಬಾಕಿದೆಲ್ಲ individual grievance ಇರುತ್ತೆ. ನನಗೆ ಇದು ಬರಲಿಲ್ಲ, ಇದು ಬರಲಿಲ್ಲ, ಪ್ರಮೋಷನ್ ಅರಿಯರ್ಸ್ ಅದೆಲ್ಲ ಮಾಮೂಲಿ ಹೋಗ್ತಿರುತ್ತೆ. ಬಟ್ ಎಲ್ಲ ಪೆನ್ಷನರ್ಸಿಗೆ ಬರಬೇಕಾದ್ದು ಪೇ ರಿವಿಷನ್ನು ಪ್ಲಸ್ ಇದು ಡಿ ಎ, ಅದೆಲ್ಲ ಚೆನ್ನಾಗಿ ಬರ್ತಿದೆ. ನಮ್ಮ ಕೆ ಇ ಬಿಲಿ ತುಂಬ ಚೆನ್ನಾಗಿ ನೋಡ್ಕೊತಿದ್ದಾರೆ, ಪೆನ್ಷನ್ ಅಂತೂ ತುಂಬ ಚೆನ್ನಾಗಿ ಕೊಡ್ತಿದ್ದಾರೆ, ಕೆಲಸಗಾರರಿಗೂ ತುಂಬ ಕೊಡ್ತಿದ್ದಾರೆ. ನಮ್ಮದು K E B stands first I think, ನನಗೆ ಗೊತ್ತಾದಾಗೆ ತುಂಬ ಚೆನ್ನಾಗಿದೆ, ಕೆಲಸನೂ ಚೆನ್ನಾಗಿ ಆಗ್ತಿದೆ. ಈಗೆಲ್ಲ ಯಾಂತ್ರೀಕೃತ ಗಣಕ ಮಂತ್ ಇದೆಲ್ಲ ಬಂದು ಪ್ರತಿಯೊಬ್ಬರು ಬುದ್ಧಿವಂತರಾಗಿದ್ದಾರೆ, ಎಲ್ಲರೂ ಬುದ್ಧಿವಂತರಾಗಿದ್ದಾರೆ. ನಮ್ಮಲ್ಲಿ ಲೈನ್ಮನ್ ಮೊದಲುಗೊಂಡು ಚೀಫ್ ಇಂಜಿನಿಯರ್ ತನಕ ಅವರಲ್ಲಿ ಮತ್ ಬುದ್ಧಿಮತ್ತೆಗೆ ಬುದ್ಧಿವಂತರಾಗಿದ್ದಾರೆ. ಯಾರನ್ನೂ ಏನು ಕೆಳಗೆ ಮಾಡಲ್ಲ, ಬಟ್ ಎಲ್ಲರೂ ಸಂಘ ಸಂಸ್ಥೆಯಿಂದಲೇ ಉದ್ಧಾರ ಆಗ್ತಿದ್ದಾರೆ. ಸಂಘ ಅನಂತರಾಮ್ ಅಂತ ನಾನು ರಿಟೈರ್ಡ್ ಅಸಿಸ್ಟೆಂಟು ನಾನು ಆಗಿದ್ದೇನೆ. ಬಟ್ ನಮ್ಮಲ್ಲಿ ಯಾವುದೇ ವಿಧವಾದ ಒಂದೇ ಒಂದು ಯೂನಿಯನ್ ಇರೋದು, ಕೆ ಕೆ ಎಸ್ ಸಿ ಇದು ಇದು ಕೆ ಪಿ ಟಿ ಎಲ್ ಇದು ಎಂಪ್ಲಾಯೀಸ್ ಯೂನಿಯನ್ನು, ಅದೊಂದೇ ಯೂನಿಯನ್ನು ಇಡೀ ಸ್ಟೇಟ್ಗೆ. ಎಸ್ಕಾಮು ಬೆಸ್ಕಾಮು ಅಲ್ಲೆಲ್ಲ ಒಂದು ಯೂನಿಯನ್ ಮಾಡಿದ್ದಾರೆ, ಅದೆಲ್ಲದಕ್ಕೂ ಹೆಡ್ಡು ಇದೊಂದೇ ನಮ್ಮದು.
ನೀವು ಯಾವುದಾದ್ರೂ ವರ್ಷದಲ್ಲಿ ನೀವು ಅಧ್ಯಕ್ಷರು, ಉಪಾಧ್ಯಕ್ಷರು
ಇಲ್ಲ, ನಾವೆಲ್ಲ ಇದು ಸ್ಟೇಟ್ ಲೆವೆಲ್ ಲೀಡರ್ ಆಗಿದ್ದು.
ಲೀಡರ್ ಆಗಿ
ಹಾಂ, ಆರು ಐದು ಒಂಬತ್ತಕ್ಕೆ ನಾವಿರೋ ತನಕ. ಆವಾಗೆಲ್ಲ ದೊಡ್ಡ ದೊಡ್ಡವರೆಲ್ಲ ಇದ್ದರು, ನಾವು ಇದ್ದು ಚೆನ್ನಾಗಿತ್ತು ಅವಾಗೆಲ್ಲ. ನಾವು ರಿಟೈರ್ಡ್ ಆಗಿ ಇಪ್ಪತ್ತು ವರ್ಷ ಆಗಿದೆ.
ಇವತ್ತಿನ ಸಭೆಯ ಬಗ್ಗೆ ಖುಷಿ ಇದೆಯಾ ನಿಮಗೆ?
ತುಂಬ ಖುಷಿ, ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ. ಊಟನಂತೂ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಯಾವುದು ತೊಂದರೆ ಇಲ್ಲ. ಊಟ ಪ್ರತಿಯೊಬ್ಬರು ಎಷ್ಟು ಚೆನ್ನಾಗಿ ನಿಂತಿದ್ರು ಅಂದರೆ ಅಷ್ಟು ಜನನೂ ಇದ್ದಾರೆ. ಮುಂಚೆ ಸ್ವಲ್ಪ ಗಲಾಟೆ ಆಗ್ತಿತ್ತು, ಅದು ಬೇರೆ. ಈಗ ಅಲ್ಲಿ ಹತ್ತು ಜನ ಇದ್ದರೆ ಅಲ್ಲಿ ಎಂಟು ಎಲೆ ಖಾಲಿ ಇರೋದು. ಆ ಥರ ಕೂತ್ಕೊಂಡು ಎಲ್ಲ ಊಟ ಮಾಡಿರೋ ತುಂಬ ಚೆನ್ನಾಗಿದೆ. ಇದೇ ಥರ ಮುಂದುವರಿಲಿ ಅಂತ ನಾನು ಆಶಿಸ್ತೀನಿ. ಯಾಕೆಂದರೆ ನಾನಾ ಜನಕ್ಕೆ ತ ಅನುಕೂಲ ಆಗತ್ತಿದು. ಈ ಅನುಕೂಲನೇ ನಮ್ಮ ಬಿ ಪಿ ಕುಮಾರಸ್ವಾಮಿ ಆಡಳಿತ ಮಂಡಳಿ ತೊಗೊಂಡಿದ್ದಾರಲ್ಲ ಈಗ ನಮ್ಮ ಮೆಂಬರ್ಸ್ ಇದು, ಅದು ತುಂಬ ಚೆನ್ನಾಗಿದೆ. ಬೋರೇಗೌಡ ಆಗಲಿ, ಶಾಮರಾವ್ ಆಗಲಿ, ಬಿ ಪಿ ಕುಮಾರಸ್ವಾಮಿ ಆಗಲಿ, ಅಥವಾ ರಾಜು ಆಗಲಿ, ಪ್ರತಿಯೊಬ್ಬರು ಚೆನ್ನಾಗಿ ಮಾಡ್ತಿದ್ದಾರೆ. ಅವರೆಲ್ಲ ಯೂನಿಯನಲ್ಲಿ ಇದ್ದೋರೆ, ಅವರು ಎ ಒ ಅಸೋಸಿಯೇಷನ್ ಇದ್ದರು, ತುಂಬ ಚೆನ್ನಾಗಿ ಮಾಡ್ತಾಯಿದ್ದಾರೆ. ನಮಗೊಂದು ಸಂತೋಷ, ಯಾಕೆಂದರೆ ವಯಸ್ಸಾದ ಮೇಲೆ ಇಂಥ ಒಳ್ಳೇದು ನೋಡ್ತಾ ಇದ್ದೀವಲ್ಲ, ಇದೇ ಥರ ನಡೀಲಿ, ಎಲ್ಲ ನಡೀರಿ ಅಂತ ಧನ್ಯವಾದಗಳು.